ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಡಿಫ್ರೆಂಟ್ ಪ್ಲೇಸಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ವಲ್ಪ ಹೊರಗಡೆ. ಫಸ್ಟ್ ಬ್ರೇಕ್ಫಾಸ್ಟ್ಗೆ ಬನ್ನಿ, ಬನ್ನಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ. ಪಾರಿವಾಳ ಬ್ರೇಕ್ಫಾಸ್ಟ್ ಇಡ್ಲಿ ಇದೆ, ಬನ್ನಿ ತಿಂದು ಸಿಗ್ತೀನಿ. ವ್ಯೂ ನೋಡಿ, ಇದೇ ನಮ್ಗೆ ಕಾಣೋ ವ್ಯೂ ಡೈಲಿ ಇವಾಗ. ಓ, ಅದು ಬಸ್ಸು ಬನ್ನಿ. ಸೊ ನಾನು ಆವಾಗಲೇ ಬಂದು ಸ್ವಲ್ಪ ಆವಾಗಲೇ ಬಂದೇನೆ, ಇವಾಗ ಇವಾಗ ಹೋಗೋ ಥರ ಕಾಣಿಸ್ತಿದ್ದಾನಲ್ಲ, ಏನು ರೀಸನ್ ನೋಡೋಣ ಬನ್ನಿ. ನಾನು ಇವಾಗ ಅಷ್ಟೇ ಬೈಕಲ್ಲಿ. ಓ, ಇವಾಗ ಸೇಫ್ ರೀಚ್ ಆಗಿರೋದು ಕಂಡಿದ್ದೀರಾ? I am faster than him ಗೊತ್ತಾಯ್ತಾ? ಊಟ ಮಾಡೋಣ ಬನ್ನಿ. ಪ್ಲೇಟ್ ತಗೊಂಡು ಅದನ್ನು ತೊಳೆದು ನಂತರ ಊಟ ತಗೋಬೇಕು. ಸೊ ಏನಿದೆ ಅಂತ ಸ್ಟಾರ್ಟಿಂಗಿಗೆ ತೋರಿಸ್ಬಿಡ್ತೀನಿ. ಒಂದು ಸಾಂಬಾರಿದೆ ಇವತ್ತು ಸಿಂಪಲ್ಲಾಗಿ, ಜೊತೆಗೆ ಏನು ಚಿತ್ರಾನ್ನ ಆ ಥರ ಇದೆ. ಸೊ ಸಿಂಪಲ್ ಇದೆ ಇವತ್ತು, ಜಾಸ್ತಿ ಏನಿಲ್ಲ. ಸೊ ಬನ್ನಿ ಊಟ ಮಾಡಿ ಸಿಗ್ತೀನಿ. ಊಟ ಆದಮೇಲೆ ತಟ್ಟೆನೂ ಈ ಥರ ತೊಳಿಬೇಕಾಗತ್ತೆ ಗೈಸ್. ತಟ್ಟೆ ತೊಳಿಯೋಕ್ಕೆ ನಾನು ಯೂಸ್ ಮಾಡೋದು ನನ್ನ ಕೈನ. ಸೊ ನಾನು ಯಾವಾಗೆಲ್ಲ ಇದು ಬಟ್ಟೆ ಒಗ್ದಾಕ್ತೀನಿ ಅವತ್ತೆಲ್ಲ ಬರಲ್ಲ ಈ ಸೂರ್ಯ. ಇವತ್ತು ನೋಡಿ, ಇವತ್ತು ಚೆನ್ನಾಗಿ ಬರುತ್ತೆ. ಬಟ್ಟೆ ಒಗ್ದಾಕ್ಬಿಟ್ರೆ ಬಂದ್ಬಿಡುತ್ತೆ ಮೋಡ.
To because.
ಇವಾಗ ನೋಡಿ ಹೆಂಗೆ ಬರ್ತಾವನೆ ಅಂತ. ಯಾಕೆ ಸೂರ್ಯ ಯಾಕೆ ಹಿಂಗೆ ಮಾಡ್ತೀಯಾ ಅಂತ ಕೇಳಬೇಕಷ್ಟೇ ಈಗ ಸೂರ್ಯನ. ಸೊ ಇವತ್ತು ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ರೂಮಲ್ಲಿರೋ ಅದರಲ್ಲೂ ನನ್ನ Godrej tour ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಫಸ್ಟು godrej ಒಳಗಡೆ ಏನೆಲ್ಲ ಇದೆ ಅಂತ ನೋಡಬೇಕಂದ್ರೆ, ನನ್ನ ಲಾಕರ್ನ, ಸಾರಿ, ನನ್ನ ಬೀಗನ ಕೀಯಿಂದ ಓಪನ್ ಮಾಡಬೇಕು. ಸೊ ಕೀ ಎಲ್ಲಿದೆ ಅಂದರೆ, ಸೊ ಕೀ ನೋಡಬೇಕಂದ್ರೆ ಈ ಮೇಲೆ ಇದೆ. ಸೊ ನಾನು ಕೀನ ತೆಗಿಬೇಕು ಅಂದರೆ ನನ್ನ ಲಾಕರ್ ಕೀ ಇಲ್ಲಿದೆ ನನ್ನ ID ಕಾರ್ಡಲ್ಲಿ. ಫಸ್ಟ್ ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ಸೊ 3 2 1 ಅಂತ ಹೇಳೋಷ್ಟರಲ್ಲಿ ಇದು ಓಪನ್ ಆಗಬೇಕಲ್ಲ. ಇಲ್ಲಿ ಜಸ್ಟ್ ಹಿಂಗೆ ಹಾಕಿದ್ರೆ ಸಾಕು, ಇದು ಆಟೋಮೆಟಿಕ್ ಓಪನ್ ಆಗುತ್ತೆ ನೋಡಿ. 3 2 1, ಎಸ್, ಸಿಂಪಲ್ ಇಷ್ಟೇ. ನೋಡಿದ್ರ ಎಂಥ ಈಸಿಯಲ್ಲಿ ಓಪನ್ ಮಾಡಿದೆ ಅಂತ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
ಸೊ ಬೇಗ ಅಲ್ಲಿಡೋಣ. ಸೊ ಇವಾಗ ತೋರಿಸ್ತೀನಿ ಇದರಲ್ಲಿ ಏನಿದೆ ಅಂತ. So be careful. ಸಿಂಪಲಾಗಿ ತೋರಿಸ್ಬಿಡ್ತೀನಿ ಬನ್ನಿ ನಿಮಗೆ. ಸೊ ಲೈಟ್ ಹಾಕ್ಬಿಡ್ತೀನಿ ಇಲ್ಲಿ. ಕ್ಯಾಮರಾಮ್ಯಾನ್ ಲೈಟ್ ಆನ್ ಮಾಡ್ತಾ, ಓಕೆ. ಸೊ ಇಲ್ಲಿ ಸ್ವಲ್ಪ ಬಟ್ಟೆ ಇಟ್ಕೊಂಡಿದ್ದೀನಿ, ಎರಡೇ ಇರೋದು. ಸೊ ಕೆಳಗಡೆ ಒಂದಿದೆ, ಸೊ ಅದು ಇನ್ನೊಬ್ರಿಗಿರುತ್ತೆ. ಸೊ ನಮಗೆ ಬರೋದಿಷ್ಟು. ಸೊ ಇದರಲ್ಲಿ ಇವಾಗ ನಂದು ಇಲ್ಲಿ ಬಟ್ಟೆ ಇಟ್ಕೊಂಡಿದ್ದೀನಿ.
ಯಾವ
ಎರಡು ಬರುತ್ತಲ್ಲ ಇದರಲ್ಲಿ. ಸೊ ಒಂದರಲ್ಲಿ ಬಟ್ಟೆ, ಇನ್ನು ಮೇಲೆ ನೋಡೋದಾದರೆ ಸೊ ಇರೋ ಬಾಕಿ ಏನೆಲ್ಲ ಆಳ್ಮೂಡು ಇದೆ ಅದೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಇವ್ರ ಹೆಸರು ನವರತ್ನ ಜಿ ಅನ್ಕೋತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಾನು ಯೂಸ್ ಮಾಡೋ ಬೆಸ್ಟು ಬೆಸ್ಟು ಎಲ್ಲ ಇದೆ. So here my GoPro mic special book. ಅಯ್ಯೋ, ನಮಸ್ಕಾರ ಮಾಡ್ಕೊಬಿಡೋಣ. ಅಷ್ಟೇ, ಸಿಂಪಲ್ ಟೂರ್ ಇದೇ ಇವತ್ತಿನ ವೀಡಿಯೋ. ನನಗೆ ಹೆಂಗಿದೆ ಐಡಿಯಾ? ಕಂಟೆಂಟ್ ಇಲ್ಲ ಅಂದರೆ ಹಿಂಗೆ ಮಾಡ್ಬೇಕು ಗೈಸ್. ಸೊ ನೋಡಿ, ಇಲ್ಲೆಲ್ಲ ಲಾಕೆಲ್ಲ ಸಿಂಪಲ್ ಆಗೈತೆ. ಇನ್ನೇನಿದೆ? ಇದು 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 ತೋರಿಸ್ಬೇಕಾ ನಿಮಗೆ? ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಕಂಟೆಂಟ್ ಇದು ಮಾಡಿಬಿಡೋಣ, ಫುಲ್ ಈ ಬ್ಯಾಗ್ ಒಳಗೆ ಏನಿದೆ ಅಂತ. ಓಕೆನಾ? ಹೆಂಗೆ? ಸೊ ಇಷ್ಟೇ ಸಿಂಪಲ್, ನಿಮಗೆ ಜಸ್ಟ್ ಕಾಮಿಡಿಗೆ ಅಂತ ಈ ಥರ video. So just for fun ಮಾಡಿರೋದು, ಏನು ಅನ್ಕೋಬೇಡಿ. ಓ, ಎಲ್ಲಕ್ಕಿಂತ ಸೀಕ್ರೆಟ್ ವಸ್ತು ಇಲ್ಲಿದೆಯಲ್ಲಪ್ಪ, my purse. O, Louis Philip. ಒಳಗಡೆ ಏನಿದೆ? ಗರಿ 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 ನೋಡಿ, 20 ರೂಪಾಯಿ ಇದಿದೆ ಅಷ್ಟೇ. ಅದು
ನಾನು ಬಡವ, ನೊಂದಿದ್ದೇನೆ.
ಬಿಟ್ಟರೆ ಇನ್ನೇನಿಲ್ಲ ಇದರಲ್ಲಿ. ಸೊ ಇದನ್ನು ಇಲ್ಲಿಡೋಣ. ನಮ್ಮ godrej ಟೂರ್ನ ಇಲ್ಲಿಗೆ ಮುಗಿಸೋಣ. ನಿಮಗೆ ಈ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ, ಕಮೆಂಟ್ ಸೆಕ್ಷನ್ ಕೇಳಿ. ಏನೇನೇನೇನು ಏನಾದರೂ ಡೌಟ್ ಇದ್ದರೆ, ಇದೇನೇನ, ಇದೇನು, ಇದು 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 ಅಂತ ಕೇಳಿದ್ರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಒಂದೊಂದೇ ತಿಳಿಸ್ತೀನಿ, ಓಕೆನಾ? ಹೆಂಗನ್ನಿಸ್ತು ನನ್ನ godrej tour? ಅದ್ರ ಮೇಲೆ ತೋರಿಸ್ಬೇಕಾ ನಿಮಗೆ? ಮೇಲೆ ಏನಿದೆ ಅಂತ ನಾನು ಹಿಂಗೆ ತೋರಿಸ್ತೀನಿ. ಸೊ ಇದರಲ್ಲಿ ಪ್ಲೇಟು, ನನ್ನ ಬ್ಯಾಗು, ಬೆಲ್ಟು ಅಷ್ಟೇ ಇರೋದು. ಅದು ಬಿಟ್ಟರೆ ಏನಿಲ್ಲ. ಒಂದು ID card ಇದೆ, ಅದು ನಂದೇ. ಸೊ ಹಿಂಗೆ ಇಟ್ಕೊಂಡು ವೀಡಿಯೋ ಮಾಡೋಣ. ಸೊ ನನಗೆಲ್ಲ ಗೊತ್ತಾಗುತ್ತೆ. ಓ, ನನಗೆ ಆಲ್ರೆಡಿ ಅಭ್ಯಾಸ ಆಗಿಬಿಟ್ಟಿದೆ. ಅಂದರೆ ನನಗೆ ವ್ಲಾಗ್ ಮಾಡಿ ಮಾಡಿ ನನಗೆ ಎಲ್ಲಿ ಕ್ಯಾಮ್ರಾ ಎಷ್ಟು ಪರ್ಫೆಕ್ಟಾಗಿ ಇಟ್ಕೋಬೇಕು ಅಂತ ಗೊತ್ತೈತೆ, ನನ್ನ ಫೇಸಲ್ಲಿ ಬರುತ್ತೆ, ಎಲ್ಲ ಗೊತ್ತಾಗುತ್ತೆ. ಸೊ ಈ ಟೂರ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇವಾಗ ಮಲ್ಕೊಬಿಟ್ರೆ ಇನ್ನು ಸೀದಾ ಎಷ್ಟು ಗಂಟೆಗೆ ಎದ್ದೇಳ್ತೀನಿ ಹೇಳಿ? 6 ಗಂಟೆಗೆ. ಒಂದು ನಿಮಿಷ ನಿಲ್ಲಿ, ನಿಮಗೆ ಹೆಂಗೆ 6 ಗಂಟೆಗೆ ತೋರಿಸ್ತೀನಿ. ಸೊ ನೋಡಿ, ಇವಾಗ ಹಿಂಗೆ ಮಲ್ಕೊಂಡ್ರೆ ಇವಾಗ ಹೆಂಗೆ, ಇವಾಗ 1:30, 2, 2:30 ಆಗಿರ್ಬೋದು. ಸೊ ಹಿಂಗೆ ಮಲ್ಕೊಂಡಿದ್ದೀನ. ಸೊ ಎಕ್ಸಾಕ್ಟ್ 6 ಗಂಟೆ, 6 ಗಂಟೆ ಹಿಂಗೆ ಎದ್ದೇಳ್ತೀನಿ ನಾನು. ಸೊ ಹಿಂಗೆ ಮಲ್ಕೊಂಡಿದ್ದೀನಿ. ಸೊ ಎಕ್ಸಾಕ್ಟ್ 6 ಗಂಟೆಗೆ ಇಲ್ಲಿಂದ ಎದ್ದೇಳ್ತೀನಿ. 3, 2, 1. ಫೈನಲಿ 6 ಗಂಟೆ ಆಗಿದೆ. ಸೊ ಮಲ್ಕೊಂಡಿರೋ ಎದ್ದು ರೆಡಿಯಾಗಿರೋದೇ ಗೊತ್ತಾಗಿಲ್ಲ, 6:30 ಆಗೋಕೆ ಬಿಟ್ಟಿದೆ. ಸೊ ಬನ್ನಿ, ಇವಾಗ ಡೈರೆಕ್ಟ್ ಹೋಗೋಣ. ಕೆಳಗಡೆ ನೋಡ್ತಾ ಇದ್ದೀನಿ ಮೆಟ್ಲು, ಇಲ್ಲ ಅಂದರೆ ಬಿದ್ದು ಹೋಗ್ತೀನಿ ಅಷ್ಟೇ. ಸೊ ಬನ್ನಿ, ಇವಾಗ ಹೋಗೋಣ.
ಸೊ ಫೈನಲಿ ಏನು ಗೊತ್ತಾ ಗೈಸ್, ಇವಾಗ ನಾನು ವ್ಲಾಗ್ ಎಂಡ್ ಮಾಡಿಬಿಡ್ತೀನಿ. ಯಾಕಂದರೆ ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಇನ್ನು ಊಟ ಮಾಡಿ ಮತ್ತೆ ಅಲ್ಲಿಂದ ಮಲ್ಕೊಳ್ಳೋದು. ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಓನ್ಲಿ 2% ಚಾರ್ಜ್ ಇದೆ. ಚಾರ್ಜ್ ಇಟ್ಟು ಎಡಿಟಿಂಗ್ ಎಲ್ಲ ಮಾಡಿ ಆಗೋಷ್ಟು ಹೆವಿ ಟೈಮ್ ಆಗುತ್ತೆ. ಸೊ ಅದಕ್ಕೆ ಊಟ ಏನಿರುತ್ತೆ ಅಂತ ತೋರ್ಸೋಕೆ ಹೋಗಲ್ಲ. ಸೊ ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮ್ಮ ನೋಡಿ NS ತೊಗೊಂಡಿದ್ರೇ ಒಂಥರ ಅನಿಸುತ್ತೆ. ಸೊ ನಾನು ಈ ಬ್ಲಾಗ್ ನಿಮ್ಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ನೆಕ್ಸ್ಟ್ ಬ್ಲಾಗ್ ನೋಡೋಕೆ ಮರಿಬಾರ್ದು, ನಾನು ಹೇಳ್ಬಿಟ್ಟಿದ್ದೀನಿ. ಯಾಕಂದರೆ that is different ಇರುತ್ತೆ. ನನಗೆ ನಾಳೆ ವೀಕ್ ಆಫ್ ಇರೋದ್ರಿಂದ. ಓಕೆ, ನಾ ಟೇಕ್ ಕೇರ್, ಬೈ ಬೈ. ನಾನು ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ. ಅಪ್ಪ.